So welcome back to the Rani YouTube channel guys. ನೋಡಿ, ಇವಾಗ ಸೀಮಂತದ ಸ್ಯಾರಿನ ಪಿನ್ ಮಾಡ್ಕೋತಾ ಇದ್ದಾಳೆ. ಇವಾಗ ಇಟ್ಕೋಬೇಕವ್ವ, ಹಿಂಗೆ ಇಟ್ಕೋಬೇಕು. ಗಂಡ ಸುಮ್ಮನೆ ಕೂತಿದ್ರೆ ಕಣ್ಬಿದ್ಬಿಡ್ತದಲ್ಲ ಇವಳಿಗೆ. ನೋಡ್ರಿ, ಇದೇ ಸ್ಯಾರಿ. ಇದೊಂಥರ ಯಾವ ಕಲರ್ ಕಮ್ಮದು?
ಆರೆಂಜ್ ಕನಕಾಂಬ್ರ ಕಲರು ಅಲ್ಲ, ಪೀಚ್ ಪಿಂಕ್ ಕಲರು ಅಲ್ಲ.
ಇದೊಂಥರ ವಿಚಿತ್ರ ವಿಚಿತ್ರ ಕಲರ್ ಗೈಸ್. ಇದು ಸಿಲ್ವರ್ ಐತೆ, ಗೋಲ್ಡ್ ಐತೆ, ಗ್ರೀನ್ ಐತೆ.
ಗೋಲ್ಡ್ ಐತೆ, ನೀವು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದ್ರೆ ನಿಮ್ಗೆಲ್ಲ ಐತೆ ಮಾಡಿಸ್ತೀನಿ.
ಗೈಸ್ ನೋಡ್ರಿ, ಅಂತೂ ಇಂತೂ ಫೈನಲಿ, ಅಂದರೆ ಇನ್ನೂ ಫೈನಲಿ ಆಗಿಲ್ಲ, ಜಸ್ಟ್ ಅಲ್ಲಿ ಇದಕ್ಕೆ ಸೆರಗಿಗೆ ಮಾತ್ರ ಪಿನ್ ಮಾಡಿದ್ದಾಳೆ. ಇನ್ನು ಇಷ್ಟಕ್ಕೂ ಪಿನ್ ಮಾಡಬೇಕು. ಸೂಪರ್. ಇದಕ್ಕೆ ಆಲ್ಮೋಸ್ಟ್ 10 ನಿಮಿಷ ಆಗೈತೆ.
ನಾನು ಬೇಗ 10 ನಿಮಿಷ ಏನಾಗಿಲ್ಲ, ಸುಮ್ಮನೆ ಇರ್ಬೋದು. ನಾನು ಬೇಗನೆ ಮಾಡಿದ್ದೀನಿ.
ಹಾಂ,
ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀನಿ ನೋಡಿ.
ಹೌದು, ಇದೊಂದು ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಐರನ್ ಟಚಪ್ ಕೊಟ್ಬಿಟ್ರೆ ಮುಗೀತು. ಇನ್ನು ಮುಂದೆ ಕ್ಲೀನಿಂಗ್ ಶುರು ಆಗುತ್ತೆ ನಮ್ಮದು. ಸೊ ಎಲ್ಲ ವ್ಲಾಗ್ಸು ಕಟ್ ಮಾಡಿ ಕಟ್ ಮಾಡಿ ಕಟ್, ಅಂದರೆ ಡೈಲಿ ವ್ಲಾಗ್ಸ್ ಮಾಡೋಕ್ಕಾಗಲ್ಲ, ಅಂದರೆ ಚಿಕ್ಕ ಚಿಕ್ಕ ಪಾಯಿಂಟ್ಸ್ಗಳಿರ್ತವೆ. ಸೊ ಎಲ್ಲ ದಿನ ನಡೆದಿರೋದೆಲ್ಲ ಒಂದು ಕಂಟಿನ್ಯೂಸ್ಲಿ ವೀಡಿಯೋ ಮಾಡ್ಕೊಂಡು ಆಮೇಲೆ ಅದಕ್ಕೆ ಒಂದು ವೀಡಿಯೋ ಮಾಡ್ತೀನಿ. ಸೊ ಆ್ಯಕ್ಚುಲಿ ಸೀಮಂತನ ಮನೆ ಒಳಗೆ ಮಾಡ್ತಿರೋದ್ರಿಂದ ಸೊ ಸ್ವಲ್ಪ ಕ್ಲೀನಿಂಗ್ ಪ್ರೊಸೆಸಿಂಗ್ ತುಂಬಾ ಇರ್ತದೆ. ಏನಪ್ಪ ಅಂತಂದರೆ ಇದೇ ಹಾಲಲ್ಲಿ ನಾವು ಸೀಮಂತ ಮಾಡ್ತಾ ಇರೋದು. ಏನೇನು ಕ್ಲೀನ್ ಮಾಡಬೇಕು ಅಂದರೆ ಈ ತಂತಿಗಳು ತೆಗಿಬೇಕು, ಆ್ಯಂಡ್ ಈ ತೂಗಾಲೆ ತೆಗಿಬೇಕು, ಇದು ಫುಲ್ ಚೇರ್ ತೆಗಿಬೇಕು, ಇದೊಂದು ಮಿಷಿನ್ ತೆಗಿಬೇಕು, ಆ್ಯಂಡ್ ಹಂಗೆ ಈ ಟೇಬಲ್ ತೆಗಿಬೇಕು. ಸೊ ಈ ಮಂಚನೂ ಸಹ ತೆಗಿಬೇಕು. ಕಂಪ್ಲೀಟ್ಲಿ ಬರೀ ಹಾಲ್ ಹಾಲಾಗಿರುತ್ತೆ. ಇಲ್ಲಿ ಫುಲ್ ಸ್ಕ್ರೀನ್ ಬಿಡಿಸ್ಬಿಟ್ಟು ಇಲ್ಲಿ ಮಧ್ಯ ಚೇರ್ ಹಾಕ್ಬಿಟ್ಟು ಅವಳನ್ನ ಕೂರಿಸ್ಬೇಕು. ಸೊ ಇದು ನಮ್ಮ ಸೀಮಂತದ ಪ್ಲ್ಯಾನಿಂಗ್ ಆಗಿದೆ. ಇನ್ನೂ ಇದರಲ್ಲಿ ಇನ್ನೂ ಏನೇನು ಚೇಂಜಸ್ ಆಗೋದೋ ಗೊತ್ತಿಲ್ಲ ಗೈಸ್. ಓಕೆ ಗೈಸ್, ಈಗ ಫೈನಲಿ ಆ್ಯಕ್ಚುಲಿ ನಿನ್ನೆ ಒಂದು ಸ್ವಲ್ಪ ಇವಳದು ಸ್ಯಾರಿ ಪಿನ್ ಮಾಡ್ಕೋತಾ ಇದ್ವಿ. ಆ್ಯಕ್ಚುಲಿ ಇವತ್ತು ಬಂದು ಕ್ಲೀನಿಂಗ್ ಮಾಡ್ಕೊಂಡ್ವಿ. ನೋಡ್ಬೋದು ನಿನ್ನೆ ಎಷ್ಟು ಫುಲ್ಲು
ಫಸ್ಟಿಂದ ಕ್ಲೀನ್ ಮಾಡೋ ವಿಡಿಯೋ ಎಲ್ಲ ಮಿಸ್ ಆಯಿತು.
ಮಿಸ್ ಆಯಿತು. ಆ್ಯಕ್ಚುಲಿ ನೆನಪೇ ಆಗಲಿಲ್ಲ ನಮಗೆ ವೀಡಿಯೋ ಮಾಡಬೇಕು ಅಂತ. ಬಟ್ ಆಗಲಿ, ಇವಾಗ ನೋಡಿ ಇಲ್ಲೆಲ್ಲ ಸೋಫಾ ಇತ್ತು. ಸೊ ಅದೆಲ್ಲ ತೆಗೆದ್ಬಿಟ್ಟು ಇಲ್ಲೊಂದು ಮಂಚ ಇತ್ತು, ಅದೆಲ್ಲ ತೆಗೆದ್ಬಿಟ್ಟು ಇವಾಗ ನೋಡ್ಬೋದು ಇಲ್ಲಿ ಫುಲ್ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದೀವಿ. ಸೊ ಇಲ್ಲಿ ಬಂದು ಫುಲ್ಲು ಸ್ಕ್ರೀನ್ ಬರುತ್ತೆ. ಸೊ ಅಲ್ಲಿ ಬಾಲ್ಕನಿ ಡೋರ್ ಓಪನ್ ಆಗುತ್ತೆ, ಅದು ಸ್ವಲ್ಪ ಬೆಳಕು ಬರ್ತಿದೆ. ಆ್ಯಕ್ಚುಲಿ ಮಧ್ಯಾಹ್ನ ಒಂದು 1 ಗಂಟೆ 12:30ಗೆಲ್ಲ ಮಾಡ್ತೀವಲ್ಲ, ಸೊ ಅವಾಗಿಂದ ಬಿಸಿಲು ಸಿಕ್ಕಾಪಟ್ಟೆ ಬೀಳೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ನೋಡ್ರಿ ಇವಾಗ ಇವಾಗ ಎಷ್ಟು ಕ್ಲೀನ್ ಆಗಿದೆ. ನಾಳೆ ಇನ್ನೊಂದು ಸ್ವಲ್ಪ ಏನಾದ್ರು ಮಾಡಬೇಕು ಅಂತಿದ್ರೆ ಆ್ಯಕ್ಚುಲಿ ಈ ಟೇಬಲ್ ಒಂದು ತೆಗಿಬೇಕು. ಈ ಟೇಬಲ್ ತೆಗೆದಾದ್ಬಿಟ್ಟು ಎಲ್ಲಿ ಮಡಗಬೇಕು ಅಂತ ಗೊತ್ತಾಯ್ತಿಲ್ಲ ನಮಗೆ. ಸೊ ಆದಷ್ಟು ಜಾಗನ ಇಟ್ಕೊಂಡೈತೆ. ಸೊ ಇದು ಈ ಟೇಬಲ್ ಇಷ್ಟು ದೊಡ್ಡದಾಗೈತೆ, ಏನು ಮಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ.
ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾವಿವಾಗ 9:30ಗೆ ಎದ್ಬಿಟ್ಟು ಇವಾಗ ಎಳ್ನೀರು ಕುಡಿಯೋಕೆ ಹೋಗ್ತಾ ಇದ್ದೀವಿ.
ಇವಾಗ 9:30 ಅಲ್ಲ, ಇವಾಗ 10:30.
ಅದೇ 10:30, 9:30ಗೆ ಎದ್ದು 10:30ಗೆ ಎಳ್ನೀರು ಕುಡಿಯೋಕೆ ಹೋಗ್ತಿದ್ದೀವಿ.
10:30ಗೆ ಎಳ್ನೀರು ಕುಡಿಯೋಕೆ ಹೋಗ್ತಿದ್ದೀವಿ.
ಎಳ್ನೀರು ಕುಡ್ಕೊಂಡು ಬಂದು ತಿಂಡಿ ಮಾಡ್ಕೊಂಡು ನನ್ನ ಗಂಡಂಗೆ ಫುಲ್ ಹೇರ್ ಕಲರಿಂಗ್ ಮಾಡಬೇಕು. ಯಾಕಂದ್ರೆ ಇವಾಗಲೇ ವಯಸ್ಸಾಗ್ತೈತೆ, ಬಿಳಿ ಕೂದಲೆಲ್ಲ ಬಂದ್ಬಿಟ್ಟೈತೆ. ವಯಸ್ಸಾಗ್ಬಿಟ್ಟೈತೆ, ಬಿಳಿ ಕೂದಲೆಲ್ಲ ಬಂದ್ಬಿಟ್ಟೈತೆ ನನ್ನ ಗಂಡಂಗೆ.
ಆ್ಯಕ್ಚುಲಿ ಏನಕ್ಕೆ ಅಂತಂದರೆ ನಾಳಿದ್ದು ಸೀಮಂತ ಇರೋದ್ರಿಂದ ಎಲ್ಲ ಪ್ರಿಪ್ರೇಷನ್, ಅಂದರೆ ನಾಳಿದ್ದು ಸೀಮಂತ ಇದೆ. ಸೊ ಇವತ್ತು ಒಂದಿನ ರಜೆ, ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆ್ಯಕ್ಚುಲಿ. ಅದಕ್ಕೆ ಇವತ್ತು ರಜೆ ಹಾಕ್ಬಿಟ್ಟು ಎಲ್ಲ ಕೆಲಸಗಳ ಮುಗಿಸ್ಕೊಳ್ಳೋಣ. ನಾಳೆ ಸಂಡೇ, ಸೊ ನಾಳೆ ವರ್ಕಿಗೆ ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಇರುತ್ತೆ, ಅದೆಲ್ಲ ಮುಗಿಸ್ಕೊಳ್ಳೋಣ.
ಗೈಸ್, ಇವಾಗ ರಜಾ ಹಾಕಕ್ಕೆ ನನ್ ಗಂಡ ಒಪ್ಪತ್ತಿರ್ಲಿಲ್ಲ. ಹತ್ತು ಕರ್ದು ರಜಾ ಹಾಕಿಸ್ಕೊಂಡಿದೀನಿ. ಅದಕ್ಕೆ ಇವತ್ತು ಎಷ್ಟಾಗುತ್ತೋ ಅಷ್ಟೆಲ್ಲ ಸೇವೆಗಳನ್ನ ಮಾಡಿಸ್ಕೊಂಡು ಖುಷಿ ಪಟ್ಬಿಡ್ಬೇಕು. ಹತ್ತಿರೋದಕ್ಕಾದ್ರೂ ಬೆಲೆ ಸಿಗ್ಬೇಕಲ್ವಾ?
ಆಮೇಲೆ ಇವಳಿಗೂ ಅದೇನೋ ಫೇಶಿಯಲ್ಲು, ಮೇಕಪ್ ಕಿಟ್ಸು, ಅದು ಇದೆಲ್ಲ ಮಾಡಿಸ್ಬೇಕಂತೆ. ಸೊ ಇವತ್ತು ಚೆನ್ನಾಗಿ ದುಡ್ಡು ಹೋಗುತ್ತೆ ಗೊತ್ತು ನನಗೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅಪರೂಪಕ್ಕೆ ಒಂದ್ಸಲ ಬರೋ ಸೀಮಂತ, ಬರ್ಲಿ ಬಿಡ್ರಿ. ಸೊ ಇವಾಗ ಹೋಗ್ಬಿಟ್ಟು ಎಳ್ನೀರು ಕುಡ್ಕೊ ಬರೋಣ ಬರ್ರಿ. ಗಾಯ್ಸ್, ಈಗ ನೋಡ್ಬೋದು ಎಳ್ನೀರು ಕುಡಿತಾ ಇದೀವಿ ಇವಾಗ. ಸೊ ಇದು ಬಂದು ಇನ್ನೇನು ದೇವಸ್ಥಾನ ಹತ್ತತ್ರ ನೋಡ್ಬೋದು, ಅಲ್ಲಿ ಗೋಪುರ ಕಾಣಿಸ್ತೈತೆ ನೋಡ್ರಿ ದೇವಸ್ಥಾನ ಹತ್ತತ್ರನೇ. ಸೊ ಎಳ್ನೀರು ತಗೋತಿದೀವಿ. ಇನ್ನೆರಡು ಪಾರ್ಸಲ್ ಮಾಡ್ಬಿಡಿ.
ಬೇಡ, ಒಂದೇ ಸಾಕು.
ಏಕೆ?
ನಾಳೆ ನಾಳೆ ಏನು
ಹೌದಾ, ಸಾಕು ಬಿಡ ಹಂಗಾರೆ.
ಹೇಳಿ.
ಗಾಯ್ಸ್, ಇವತ್ತು ನಾಷ್ಟಕ್ಕೆ ಪೊಂಗಲ್ ಆಗ್ಬಿಡೈತೆ ಇವಾಗ.
ನೋಡಿ, ನಮ್ ಗಂಡ ಅಲ್ಲ, ನನ್ ಗಂಡ ಪೊಂಗಲ್ ಜೊತೆ ಸಕ್ಕರೆ ಹಾಕೊಂಡು ತಿನ್ನೋದು. ಎಲ್ಲದ್ರ ಜೊತೆನೂ ಸಕ್ಕರೆ ಹಾಕೊಂಡೇ ತಿನ್ನೋದು ಈ ಮನುಷ್ಯ.
ಗಾಯ್ಸ್, ಇವಾಗ ಮತ್ತೆ ನಾವು ಎಳ್ನೀರೆಲ್ಲ ಕುಟ್ಕೊಂಡು ನಾಷ್ಟ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ. ಎಲ್ಲಿಗೆ ಅಂತಂದ್ರೆ
ಅಂಗನವಾಡಿಯಲ್ಲಿ ಫುಡ್ ತಗೋಬರಕ್ಕೆ.
ಅಂಗನವಾಡಿಯಿಂದ ಫೋನ್ ಮಾಡಿದ್ರು. ಸೊ ಫೋನ್ ಮಾಡ್ಬಿಟ್ಟು ಫುಡ್ ಬಂದೈತೆ, ಬಂದು ಕಲೆಕ್ಟ್ ಮಾಡ್ಕೊ ಹೋಗಪ್ಪ ಅಂತಂದ್ರು. ಸೊ ಹಾಗಾಗಿ ನಾವು ಇವಾಗ ಮತ್ತೆ ಹೋಯ್ತಾ ಇದೀವಿ ಅಂಗನವಾಡಿಗೆ ಫುಡ್ ಕಲೆಕ್ಟ್ ಮಾಡ್ಕೊಂಬರಕ್ಕೆ ಗಾಯ್ಸ್. ಗಾಯ್ಸ್ ನೋಡ್ರಿ, ಇವಾಗ ಫೈನಲಿ ಮನೆಗೆ ಬಂದಾದ್ಮೇಲೆ ಏನು ಕೆಲಸ ಮಾಡ್ತಿದ್ದೀವಿ ಅಂತಂದರೆ ಬಣ್ಣ ಹಾಕ್ತಾ ಇದ್ದೀವಿ. ಬಣ್ಣ ಹಾಕೊಡ್ತಾ ಇದ್ದಾಳೆ ಇವಾಗ. ಸೊ ಎಂಥ ಪ್ರೊಫೆಷ್ನಲ್ ಆಗಿ ಬಣ್ಣ ಹಾಕ್ತಿದ್ದಾಳೆ ಅಂತ ಅವಳ ಕೈಗಳು ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ, ಅಷ್ಟು ನೀಟಾಗಿ ಬಣ್ಣ ಹಾಕ್ತಾ ಇದ್ದಾಳೆ. ಸೊ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆಯಿತು ಅವಳು ಬಣ್ಣ ಹಾಕೋಕ್ಕೆ ಶುರು ಮಾಡಿ. ಒಂದೊಂದು ಕೂದಲು ಸಹ ಹುಡಿಕ ಹುಡಿಕ ಹೋಗ್ಬಿಟ್ಟು ಬಣ್ಣ ಹಾಕ್ತಾವಳೆ ಗಾಯ್ಸ್. ಗಾಯ್ಸ್, ಬಣ್ಣ ಖಾಲಿ ಆಗೋಗ್ಬಿಟ್ಟೈತೆ. ಸೊ ಹಾಗಾಗಿ ಇನ್ನೊಂದು ಪ್ಯಾಕೆಟ್ ತೊಗೊಂಬರಕ್ಕೆ ಹೋಯ್ತಿದ್ದೀನಿ. ಅರ್ಧಂಬರ್ಧ ಹಾಕ್ಬಿಟ್ಟವಳೆ ನೋಡ್ರಿ. ಸೊ ಇನ್ನು ಸ್ವಲ್ಪ ಟಚಪ್ ಇತ್ತು, ಅದಾದಮೇಲೆ ಗಡ್ಡಕ್ಕೂ ಸ್ವಲ್ಪ ಟಚಪ್ ಇತ್ತು, ಖಾಲಿ ಆಗ್ಬಿಡೈತೆ. ಅಂದರೆ ಬಣ್ಣ ಎಲ್ಲ ಹಾಕಿದಾಯ್ತು. ಇವಾಗ ಏನು ಮಾಡ್ತೀವಿ ಅಂದರೆ, ಸೀಮಂತ ದಿನ ಹೇರ್ ಸ್ಟೈಲ್ ಬಿಡ್ತು ಅಂದರೆ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗುತ್ತೆ ಅಂತ ಅಂದು ಹೊಸ ಹೇರ್ ಸ್ಟೈಲ್ ಯಾವ್ದಾದ್ರು ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ನೋಡ್ಬೋದು. ಸೊ ಜಡೆಗಳು ಎಣಿಸ್ತಾವಳೆ ಹಿಂಗೆ, ಇಲ್ಲಿ ನೋಡಿ ಹಿಂಗೆ ಹಿಂಗೆ. ಸೊ ಫುಲ್ ಎಷ್ಟು ಲೇಯರ್ ಬರುತ್ತೋ ಅಷ್ಟು ಲೇಯರ್ ಮಾಡಿಬಿಟ್ಟು ನೋಡ್ತೀವಿ. ಸೊ ಇನ್ ಕೇಸ್ ಏನಾದರೂ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ ಅದೇ ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಅಂತಂದರೆ ನಾರ್ಮಲ್ ಹೇರ್ ಸ್ಟೈಲನ್ನ ಬಿಡಬೇಕಾಗತ್ತೆ. ಏನಕ್ಕೆ ಅಂದರೆ ಇಲ್ಲಿ ನೋಡಿ ಎಷ್ಟು ಸಿಲ್ಕಿ ಇದೆ ನನ್ನ ಕೂದಲು, ಸಿಕ್ಕಾಪಟ್ಟೆ ಸಿಲ್ಕಿ ಇದೆ ಗಾಯ್ಸ್, ಯಪ್ಪ. ಅದಕ್ಕೋಸ್ಕರ ಡಿಸ್ಟರ್ಬ್ ಆಗಬಾರ್ದು ಅವತ್ತು ಅಂದ್ಕೊಂಡು ಈ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಗೈಸ್, ಈ ಥರ ಆಗ್ತಿದೆ, ಇವ್ರಿಗೆ ಸೂಟ್ ಆಗ್ತಿಲ್ಲ.
ಆ್ಯಕ್ಚುಲಿ ನೋಡಿ, ಒಂಥರ ಕೂದಲು ಇಲ್ಲದೆ ಇರೋ ಥರ ಕಾಣಿಸುತ್ತೆ ಸೈಡ್ ಸೈಡ್ ಏರ್ ಜಾಸ್ತಿ ಬಿಟ್ಟಿರೋದ್ರಿಂದ. ಸೊ ಏರು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇವಾಗ ಇದನ್ನು ತೆಗೆದ್ಬಿಟ್ಟು ಚೆನ್ನಾಗಿ ಹಾಕಿದೆ, ಕಷ್ಟಪಟ್ಟು ಹಾಕಿದ್ಲು.
ಬಟ್ ಒಂಥರ ಚೆನ್ನಾಗಿ ಹಾಕಿದೆ.
ಬಟ್ ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಒಂಥರ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅದಕ್ಕೆ ಇವಾಗ ಹೇರ್ ಸ್ಟೈಲ್ ತೆಗೆದ್ಬಿಟ್ಟು ಇವಾಗ ಇದು ನಂದು ಸೀಮಂತದ ಕಾಸ್ಟ್ಯೂಮು.
ಫುಲ್ ತೋರ್ಸಲ್ಲ ಆದ್ರೆ.
ಫುಲ್ ತೋರ್ಸಲ್ಲ. ಸೊ ಜಸ್ಟ್ ನೋಡೋಣ ಹೆಂಗೆ ಕಾಣಿಸುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ನಾನು ಹಾಕೊಂಡೆ. ಚೆನ್ನಾಗಿ ಕಾಣಿಸ್ತಾ ಇದೆ, ಬಟ್ ಹೇರ್ ಸ್ಟೈಲ್ ಬಿಟ್ಟಾದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ, ನೋಡೋಣ ಬನ್ನಿ. ಜ್ಯುವೆಲ್ರಿ ಸೆಟ್ ಬುಕ್ ಮಾಡೋದಕ್ಕೆ ಅಂದ್ಬಿಟ್ಟು ಸೊ ಇಲ್ಲಿ ಬುಕ್ ಮಾಡ್ತಾ ಇದ್ದೀವಿ. ಗೈಸ್, ಇಲ್ಲಿ ನೋಡಿ, ಇವಾಗ ಜ್ಯುವೆಲ್ರಿ ಸೆಟ್ ಮಾಡಕ್ಕೆ ಬಂದಿದ್ವಿ. ಸೊ ಸೆಟ್ ಆಗ್ತಾ ಇದೆ, ಸೊ ನೋಡ್ತಾ ಇದ್ದೀವಿ. ಗೈಸ್, ಈಗ ಫೈನಲಿ ನೋಡ್ಬೋದು ಇಷ್ಟೊಂದು ಬಿಲ್ ಆಗಿದೆ, ನೋಡೋಣ ಬರ್ರಿ. ಇವಾಗ ಇವಳು ಇವಾಗ ಫೇಶಿಯಲ್ ಮಾಡಿಸ್ಕೊತವಳೆ ಇವಾಗ. ಅದಕ್ಕೆ ಅಲ್ಲಿ ಹೀಟ್ ಆಗಬೇಕಂತೆ, ಅದಕ್ಕೆ ವೆಯ್ಟ್ ಮಾಡಪ್ಪ ಅಂತ ಹೇಳವ್ರೆ. ಒಂದು 10 ನಿಮಿಷ ವ್ಯಾಕ್ಸು ಮತ್ತು ಫೇಶಿಯಲ್ ಮಾಡಿಸ್ಕೊತವಳೆ.
ವ್ಯಾಕ್ಸ್.
ಸೊ ಆಲ್ಮೋಸ್ಟ್ 8:18 ಆಗೋಯ್ತು. ಎಷ್ಟೊತ್ತಿಗೆ ಬಂದಿದ್ದು? 7:30ಗೆ ಬಂದಿದ್ದು. 7 ಗಂಟೆ ಅಷ್ಟೊತ್ತಿಗೆ ಬಂದಿದ್ದು, 8:30 ಹತ್ತತ್ರ ಆಯಿತು. ಇನ್ನು ಇಲ್ಲೇ ಇದ್ದೀವಿ. ಒಂದು ಫಂಕ್ಷನ್ ಮಾಡೋ ತನಕ ಎಷ್ಟು ಕಷ್ಟ ಐತೆ ಗೊತ್ತಾ?
ಫಂಕ್ಷನ್ ನಾನೇ ತಾನೇ ಮೇನ್ ಇಂಪಾರ್ಟೆಂಟ್, ಫಸ್ಟ್ ನಾನು ರೆಡಿ ಆಗಬೇಕು.
ನಂದೇನಿಲ್ಲ, ಜಸ್ಟ್ ಸಿಂಪಲ್ ಅಷ್ಟೇ. ಗೈಸ್, ಈಗ ಫೈನಲಿ ಏನಪ್ಪ ಅಂತಂದರೆ ಅಲ್ಲಿ ಮೇಕಪ್ ಐಟಮ್ಸ್ ಎಲ್ಲ ತೊಗೊಂಡು ಬಂದಾಯಿತು. ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು ಒಂದು 11:30, 11:15 ಆಗಿರಬೇಕು ಗೈಸ್. ಇವಾಗ ನಾನು ಅವಳಿಗೆ ಏನು ಮಾಡ್ಕೊಡ್ತಿದ್ದೇನೆ ಅಂತಂದರೆ ಫೇಸ್ ಪ್ಯಾಕ್ ಮಾಡಿಕೊಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಅವಳು ಪಾರ್ಲರಲ್ಲೇ ಕೇಳಿದ್ಲು. ಪಾರ್ಲರಲ್ಲಿ ಏನು ಮಾಡಿಸ್ದೆ ಎಂಬುದು? ವ್ಯಾಕ್ಸ್ ಮಾಡಿಸ್ಕೊಂಡ್ಲು. ಸೊ ಅದಾದಮೇಲೆ ಇವಾಗ ಫೇಸ್ ಪ್ಯಾಕಿಗೆ ಸ್ವಲ್ಪ ಅಮೌಂಟ್ ಎಕ್ಸ್ಪೆನ್ಸಿವ್ ಹೇಳ್ಬಿಟ್ರು. ಸೊ ಹಾಗಾಗಿ ಬೇಡ, ಹೋಮ್ ಮೇಡಲ್ಲೇ ಮಾಡೋಣ, ಬೆಸ್ಟಾಗಿರುತ್ತೆ ಅಂತ ಅಂದು ಅವಳು ಸಜೆಸ್ಟ್ ಮಾಡಿದ್ಲು. ಆಯಿತು ಓಕೆ, ನಾನು ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲನೂ ಸಹ ಮಾಡಿಕೊಟ್ಟಿದ್ದೀನಿ. ಇವಾಗ ಅವಳು ಲಾಸ್ಟು ಪ್ರೊಸೆಸಿಂಗಲ್ಲಿ ಅವಳೆ. ಮಧ್ಯರಾತ್ರಿ ಎಷ್ಟಾಗೈತೆ ಗೊತ್ತಾ? 2:29 ಆಗೈತೆ. ನಾಳಿದ್ದಿರೋದು ಸೀಮಂತ.
ನಿದ್ದೆನೇ ಬರ್ತಿಲ್ಲ guys.
ಇವಳು ಇವಾಗ ಸೀಮಂತಕ್ಕೆ ಮೆಹಂದಿ ಎಲ್ಲ ಬಿಡ್ಕತ ಕುಂತವಳಲ್ಲ, ಏನು ಮಾಡೋ ಹೇಳ್ರಿ ಇವಳಿಗೆ. ಬಾ ಮಕ್ಕಳು ಮಕ್ಕಳು ಅಂತಂದರೆ ನಿದ್ದೆ ಬರ್ತಿಲ್ಲ ನಿದ್ದೆ ಬರ್ತಿಲ್ಲ ಅಂತ ಅಂದ್ಕೊಂಡು ಎಚ್ಚರ ಮಾಡಿಸ್ಕೊಂಡು 2:30 ತನಕ ಎಚ್ಚರ ಮಾಡಿಸ್ಕೊಂಡವಳೆ ನನಗಂತೂ. ಆ್ಯಕ್ಚುಲಿ ಇವತ್ತಿನ ದಿನ ಫುಲ್ ಚೆನ್ನಾಗಿತ್ತು. ಏನಕ್ಕೆ ಅಂತಂದರೆ ಇವತ್ತು ರಜೆ ಹಾಕಿದ್ದೆ. ರಜೆ ಹಾಕ್ಬಿಟ್ಟು ಡೆಕೋರೇಷನ್ ಕೆಲಸಗಳೆಲ್ಲ ಆಲ್ಮೋಸ್ಟ್ ಮುಗಿಸಿದ್ದೀನಿ. ಅಂದರೆ ಡೆಕೋರೇಷನ್ ಕ್ಲೀನಿಂಗ್, ಸೊ ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಆಲ್ಮೋಸ್ಟ್ ಮುಗಿಸಿದ್ದೀನಿ. ನಾಳೆ ನೀಟಾಗಿ ಮನೆ ನೀಟಾಗೆಲ್ಲ ಧೂಳು ಹೊಡೆದು ಕಸ ಗುಡಿಸಿ, ಸೊ ನೀಟಾಗಿ ಒರೆಸ್ಬಿಟ್ಟು ಡೆಕೋರೇಷನ್ ಸಂಜೆ ಒಂದು 6 ಗಂಟೆ 7 ಗಂಟೆ ಅಷ್ಟೊತ್ತಿಗೆ ಬರುತ್ತೆ. ಆವಾಗ ನಾವು ಡೆಕೋರೇಷನ್ ಮಾಡಿ ರೆಡಿ ಮಾಡಿ ಮಡಗಿಬಿಡಬೇಕು. ಹಾಂ,
Hi guys, welcome to our channel.
ಅನ್ನ ಅರ ಚಾನಲ್ ಅಂತಂದರೆ Our channel ಅಂದರೆ ನನ್ನ ಚಾನಲ್ ಹೆಸರು ಹೇಳು.
Our channel. ನಮ್ಮ ಚಾನಲ್. Hi guys, welcome to Rooni Biker channel.
ಥೂ, ನಿನ್ನ ಇಷ್ಟು ವೀಡಿಯೋಗಳು ಮಾಡಿದ್ದೀನಿ, ಒಂದು ಇಂಟ್ರ್ಯೂ ಕೊಡೋಕೆ ಬರಲ್ವಲ್ಲ ನಿನಗೆ? ಹಾಂ, Sir, welcome back to the
Everyone ಅಂತ ನೀವ್ ಹೇಳ್ತೀರಾ.
ಆ್ಯಕ್ಚುಲಿ ನಾಳೆ ಸೀಮಂತ ಇದೆ. ಇವತ್ತಿಂದ ಡೆಕೋರೇಷನ್ಸ್ಗಳು ಶುರು ಆಗ್ತಾ ಇದೆ. ಇನ್ನು ನಾವು ಆರ್ಡರ್ ಮಾಡಿದ್ದೀವಿ, ಇನ್ನೂ ಬಂದಿಲ್ಲ. ಸೊ ಮೇಲ್ಗಡೆ ಹೋಗ್ಬಿಟ್ಟು ಪೆಂಡಾಲ್ ಹಾಕಿದಾರಂತೆ. ಸೊ ಬನ್ನಿ, ಫಸ್ಟ್ ಪೆಂಡಾಲ್ ನೋಡ್ಕೊಂಬರೋಣ ಹೆಂಗಾಕಿದ್ದಾರೆ ಅಂತ. ಗೈಸ್, ಇಲ್ಲಿ ಮೇಲ್ಗಡೆ ನಾವು ಊಟಕ್ಕೆ ವ್ಯವಸ್ಥೆ ಅಂತ ಮಾಡ್ಕೊಂಡಿದ್ದೀವಿ. ಇದು ಬಂದು ಫಸ್ಟ್ ಫ್ಲೋರು, ಇದು ಬಂದು ಸೆಕೆಂಡ್ ಫ್ಲೋರು. ಇವಾಗ ನಾವು ಹೋಗ್ತಿದ್ವಿ ನೋಡಿ, ಪೀಸ್ ಆಗಿದೆ. ಇವತ್ತು ಸಿಕ್ಕಾಪಟ್ಟೆ ತಣ್ಣಗೆ ಗಾಳಿ ಬೀಸ್ತೈತೆ. ಇದು ಹಿಂಗೆ ಹೋದರೆ ಬವ್ವಾ ಬಾ, ನಿಧಾನಕ್ಕೆ ಬಾ, ಅರ್ಜೆನ್ಸಿ ಏನೂ ಇಲ್ಲ, ಪೆಂಡಾಲ್ ಏನು ಬಿದ್ದೋಗಲ್ಲ.
ಇಲ್ಲಿ.
ಇಲ್ಲಿ.
ಹಿಂಗೆ ಹಾಕೊಂಡು ಸರಿ.
ಹಾಂ.
ಈ ಕಡೆ ಸ್ವಲ್ಪ ಹಾಕ್ಬೇಕಿತ್ತು ತಾನೇ?
ಏನಂತ ಸಾಕಲ್ವಾ? ಈ ಲೇಯರ್ ಮಾತ್ರ ತಾನೇ ಬರೋದು, ಕೂರೋದು. ಈ ಲೇಯರ್ ಒಂದು, ಈ ಲೇಯರ್ ಒಂದು.
ಬಿಸಿಲು ಬಂದ್ರೆ.
ಬಿಸಿಲು ಬರಲ್ವಲ್ಲ. ಮಧ್ಯಾಹ್ನ ಒಂದು 2 ಗಂಟೆ, 2 ಗಂಟೆಗೆ ತಾನೇ ಊಟ ಮಾಡೋದು. ಇಲ್ಲಿ ಸೂರ್ಯ ಇಲ್ಲಿಗೆ ಬಂದ್ಬಿಟ್ಟಿರ್ತದೆ ಅವಾಗ. ಸೊ ಅವಾಗ ಈ ಮನೆ ಕವರ್ ಆಗಿರ್ತದೆ. ಸಾಕ ಸಮಾಧಾನನ? ಪೆಂಡಾಲ್ ಪೆಂಡಾಲ್ ಅಂತಿದ್ದಲ್ಲ.
ಇಲ್ಲಿ ಎಷ್ಟು ಹಿಡಿಯುತ್ತೆ ಅಂದ್ರೆ?
ಇಲ್ಲಿ ಆಲ್ಮೋಸ್ಟ್ ಇಲ್ಲೊಂದಾಗ ಅಲ್ಲೊಂದು ಹಾಕೋದು ಸಾಕು.
ಇನ್ನೊಂದು ಮೂರು ಹಿಡಿತದೆ.
ಹ್ಞೂ, ಸಾಕು ಮೂರು.
ಇನ್ನೊಂದು ಹಿಡಿಯುತ್ತೆ.
ಹ್ಞೂ, ಇಲ್ಲ, ಈ ಕಡೆ ಒಂದು ಹಿಡಿತದೆ ಅಲ್ವಾ? ಎಲ್ ಶೇಪ್ ಮಾಡ್ಬಿಡೋಣ ಬಿಡು, ಓಡಾಡೋಕ್ಕೆ ಜಾಗ ಇರಲಿ ಅಲ್ವಾ?
ಹಾಂ, ಸರಿ.
ಏನಂತ್ಯ? ಓಕೆ, ಖುಷಿ ಖುಷಿ ಖುಷಿ.
ಹ್ಮ್.
ಇನ್ನು ಡೆಕೋರೇಷನ್ ಬರಬೇಕು. ಸೊ ಕೆಳಗಡೆ ಅದು ಒಂದು ಚೇರು ಮತ್ತು ಹಿಂದೆ ಸ್ಕ್ರೀನ್ ತರಿಸಿದ್ದೀವಿ. ಸೊ ಅದು ಬಂದರೆ ನಾವು ಇನ್ನು ಮಿಕ್ಕಿದೇನು ನಮ್ದೇನು ಡೆಕೋರೇಷನ್ಸ್ ಇದೆಯೋ ಅದು ಸಿಂಪಲಾಗಿ ಮಾಡಿಕೊಂಡು ಈಸಿ ಆಗುತ್ತೆ ಅಲ್ವಾ? ಇವಾಗ ಆಮೇಲೆ ಹೊರಗಡೆ ಏನಾದರೂ ಕೆಲಸ ಇದೆಯಾ?
ಹೌದು.
ಏನು ಕೆಲಸ ಇದೆ ಹೊರಗಡೆ?
ಕಾಜಲ್ ತಗೋಬೇಕು.
ಕಾಜಲು ಅಲ್ಲಿ ನೆನ್ನೆ ತಾನೇ ತಗೊಂಡಿಲ್ಲ ಅಷ್ಟೊಂದು.
ಅದೇ ತಗೊಂಡಿದ್ದೆ, ಇತ್ತು ನನ್ನ ಹತ್ರ ಹೊಸದೇ. ನೀವೇ ಹಾಳು ಮಾಡಿ ಮಡಗಿದ್ದೀರಲ್ಲ ಅದನ್ನ.
ಚಂದಮ್ಮಮ್ಮ ಮನಸ್ಸು ಬರಿಕೆ ನೋಡ್ರಿ, ಮೆಹಂದಿ ಮೆಹಂದಿ ಮೆಹಂದಿ. ಆ್ಯಕ್ಚುಲಿ ಇವಳು ಮೆಹಂದಿ ನೋಡಿ ಎಷ್ಟು ಚೆನ್ನಾಗಿದೆ. ಇವಳೆ ಈ ಸೈಡ್ ಇವಳೆ ಬರ್ಕೊಂಡಿದ್ದು, ಈ ಸೈಡ್ ಇವಳೆ ಬರ್ಕೊಂಡಿದ್ದು.
ನೇಲ್ ಪಾಲಿಶ್ ನಾನೇ ಹಾಕೊಂಡಿರೋದು.
ಹ್ಞೂ, ಜಾತ್ರೆ ಕಲರು.
ಹಾಂ, ಮುದ್ದು, ಸೀರಿಯಸ್ ಆಗಿ.
ನಿಜ. ಏಯ್, ಸುಮ್ಮನೆ ತಮಾಷೆ ಮಾಡಿದ್ದು. ಚೆನ್ನಾಗೈತೆ ನೋಡು, ಇಟ್ಕೊಂಡು ನೋಡು ಅಲ್ಲಿ. ನಿನ್ನ ಟಿ ಶರ್ಟ್ ಮೇಲೆ ಇಳು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಒಂದೊಂದು ಕೈಗೂ ಒಂದೊಂದು ಥರ ಉಂಗುರ. ಗೈಸ್, ನಾನು ಆ್ಯಕ್ಚುಲಿ ಅವತ್ತು ನಿಮಗೆ ರಿಂಗ್ ತಗೊಟ್ಟೆ ಅಂತ ಅಂದಲ್ಲ, ಇದೇ ರಿಂಗ್ ತಗೊಟ್ಟಿದ್ದು ನೋಡ್ರಿ. ಸುಮ್ಮನೆ ಅವತ್ತು ಮಾತು ಮಾತು ಕಂದ್ಬಿಟ್ಟೆ. ಸೊ ಸೀಮಂತಕ್ಕೆ ಏನಾದ್ರು ತಗೊಡ್ಬೇಕು ಅಂದ್ಕೊಂಡು ಇದು ತಗೊಟ್ಟೆ ಆತಗೆ. ಹೋದಾಗಲೆಲ್ಲ ಏನಾದರೂ ಒಂದು ಏನೋ ಸಿಂಪತಿ ಗಿಟ್ಟಿಸ್ಕೊಂಡಾದ್ರೂ ಇವಳು ನನ್ನ ಕೈಲಿ ಶಾಪಿಂಗ್ ಮಾಡಿಸ್ಕೊಳ್ಳಿಲ್ಲ ಅಂತಂದರೆ ಇವಳಿಗೆ ಸಮಾಧಾನ ಇಲ್ಲ ಅಲ್ಲ ಮದ್ದು? ನೋಡಪ್ಪ, ಅಲ್ಲಿ ನಚ್ಕೊಡ್ತೈತೆ.
ಎಲ್ಲಿ? ನಂಗೆ ಕೇಳಿಸೇ ಇಲ್ಲ.
ನನಗೆ ಕೇಳಿಸ್ತು, ವೀಡಿಯೋದಾಗ ಕೇಳಿಸ್ತು. ನಡಿ, ಆಯ್ತು ತಗೊಂಡು ಇವಾಗ ಕೆಳಗಡೆ, ಜಾಸ್ತಿ ಹೊತ್ತು ಮೇಲೆ ಇರ್ಬೇಡ. ಇಲ್ಲಿ ನೋಡ್ಬೋದು, ನಾನು ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ದಂಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಳಸ, ದೀಪಗಳು, ಮತ್ತು ಟ್ರೈಗಳು. ಸೊ ಇವಳು ಎಷ್ಟು ತಟ್ಟೆ ಮಡಗಬೇಕು? ಮಡಗೋರು 9 ತಟ್ಟೆ ಮಡಗ್ಬೋದು, 15 ತಟ್ಟೆ ಮಡಗ್ಬೋದು, ಹಾಂ 16, 9, 16, 21 ಹಂಗೆ ಮಡಗ್ಬೋದು.
16, 16.
ಅದು ಮಡಗೋರ ಮೇಲೆ, ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸಿಂಪಲಾಗಿ 9 ತಟ್ಟೆ ಮಡಗೋಣ, ಚೆನ್ನಾಗಿದೆ ಅಂತ ಅಂದ್ಕೊಂಡು 9 ನವಗ್ರಹ. ಸೊ 9, ಹಾಂ, ಆ ನವಗ್ರಹ ಮೂವಿಲಿ ಇದೆಯಲ್ಲ 9 ಜನ ಅಂತ.
ನವಗ್ರಹ. ಮತ್ತೆ ಮುಂದೆ
ಸೊ ಹಾಗಾಗಿ ಆ 9 ತಟ್ಟೆ ಮಡಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಡೆಕೋರೇಷನ್ಸ್ ಐಟಮ್ಗಳಿದೆ, ನೋಡೋಣ. ಸೊ ಡೆಕೋರೇಷನ್ಸ್ ಆದಷ್ಟು ಸಿಂಪಲ್ಲಾಗೆ ಮಾಡೋಣ, ಜಾಸ್ತಿ ಜಾತ್ರೆ ಮಾಡ್ಕೊಳ್ಳೋದು ಬೇಡ, ಓಕೆನಾ? ಅವ್ರು ಮೊಳೆ ಇರಲಿಲ್ಲ, ಅದಕ್ಕೋಸ್ಕರ ನಾಳೆ ಬೆಳಗ್ಗೆ ಬಂದು ಹೊಡ್ಕೊಡ್ತೀನಿ ಅಂದರು. ಸೊ ಹಾಗಾಗಿ ನಾಳೆ ಬೆಳಗ್ಗೆ ತನಕ ನಾವು ಇಲ್ಲಿ ಡೆಕೋರೇಷನ್ ಮಾಡಬೇಕಲ್ವಾ? ಸೊ ಹಾಗಾಗಿ ವೇಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡಿದ್ವಿ, ನಾವೇ ಒಂದು ನಾಲ್ಕೈದು ಮೊಳೆ ತಗೊಬಂದು ಹೊಡ್ಕೊತಾ ಇದ್ದೀವಿ ಗೈಸ್.
ಗೈಸ್, ಇವಾಗ ಹೂವದೆಲ್ಲ ಡಿಸೈನ್ ಮಾಡಿಸ್ತಿದ್ದಾರೆ.
ಈಗ ನೋಡ್ರಿ, ಫೈನಲಿ ಹೂವು ಡೆಕೋರೇಷನ್ ಎಲ್ಲ ಆಗಿದೆ. ಆ್ಯಕ್ಚುಲಿ ಇದು ಲಾಸ್ಟಲ್ಲಿ ರೋಸ್ ರೋಸ್ ಹಾಕವ ಅಂತ ಅಂದ್ಕೊಂಡಿದ್ವಿ, ಬಟ್ ರೋಸ್ ಯಾವ ರೋಸ್ ಸಿಗ್ತಿರ್ಲಿಲ್ಲ. ಸೊ ಅಂದರೆ ಇದಕ್ಕೆ ಲುಕ್ ಅಂದರೆ ಇದೇ ಸೈಜ್ ರೋಸ್ ಸಿಗ್ತಿರ್ಲಿಲ್ಲ ನಮಗೆ. ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂತಂದರೆ, ಇದೇ ಥರ ಒಂದು ಮಿಕ್ಸಿಂಗ್ ಇತ್ತು ರೆಡ್ ಆ್ಯಂಡ್ ಎಲ್ಲೋ, ಅದನ್ನೇನು ಮಾಡಿದ್ವಿ, ಒಂದು ಲೇಯರ್ ತೆಗೆದಾಕ್ಬಿಟ್ವಿ, ಅದಕ್ಕೆ ಹೋದ್ರೋಯ್ತು ಅಂತ ಅಂದ್ಕೊಂಡು. ಸೊ ಇವಾಗ ನೋಡಿ, ಕಂಪ್ಲೀಟಾಗಿ ಒಂದು ಲುಕ್ ಸಿಕ್ಕೈತೆ. ಗೈಸ್, ಈಗ ಆಲ್ಮೋಸ್ಟ್ ಟೈಮ್ ಬಂದು ನೋಡ್ರಿ 10:30 ಹತ್ತತ್ರ ಆಗಿದೆ. ಸೊ ಡೆಕೋರೇಷನ್ ಆಲ್ಮೋಸ್ಟ್ ಆಗಿದೆ, ಇನ್ನೇನಿಲ್ಲ. ಇವಾಗ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಊಟ ಮಾಡೋಕೆ ಹೋಗ್ತಿದ್ದೀವಿ ಇವಾಗ. ಏನಕ್ಕೆ ಅಂತಂದರೆ ಹೊಟ್ಟೆ ಹಸಿತೈತೆ, ಹಾಗಾಗಿ ಊಟ ಮಾಡೋಕ್ಕೆ ಹೋಗಬೇಕು. ಸೊ ಇವಾಗ ಊಟ ಮಾಡ್ಕೊಂಡು ಬನ್ನಿ, ನಾನು ನಿಮಗೆ ಸಿಗ್ತೀನಿ.
ಗೈಸ್, ವ್ಲಾಗೇ ಮಾಡೋಕ್ಕಾಗ್ತಿಲ್ಲ, ಎಲ್ಲ ಕೆಲಸ ಮಾಡ್ತಿದ್ದೀವಿ, ಅಷ್ಟು ಟಯರ್ಡ್ ಆಗಿಬಿಟ್ಟೈತೆ. ಆದರೂ ನಡುವೆನೂ ಸಣ್ಣ ಪುಟ್ಟ ನೆನೆಸ್ಕೊಂಡು ವ್ಲಾಗ್ ಮಾಡ್ತಿದ್ವಲ್ವ, ಮರ್ತೋಯ್ತು. ಮಾಡಬೇಕು ಅಂತ ನೆನೆಸ್ಕೊಂಡು ಮಾಡ್ತಿರೋದು. ಏನಕ್ಕೆ ಇಷ್ಟೆಲ್ಲ ವರ್ಕ್ ಮಾಡಿದ್ರೆ ನಿಮ್ಮದು ಯಾರ ಮದ್ದು ಇಷ್ಟೆಲ್ಲ ಮಾಡ್ತಾರೆ?
ನೋಡೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ.
ತುಂಬ ಚೆನ್ನಾಗಿದೆ ಗೈಸ್. ಕ್ಯಾಮ್ರಾದಲ್ಲಿ ಅಂತಲ್ಲ, ಒಳ್ಳೆ ಹಾಲ್ ಥರನೇ ಮಾಡಿಬಿಟ್ರು ಅವರು ಫುಲ್ಲು. ಈ ಡೋರು ಈ ಡೋರು ಕವರ್ ಆಗಿಬಿಟ್ರೆ ಫುಲ್ ಹಾಲ್ ಥರನೇ ಕಾಣಿಸೋದು. ಇದು ಕವರ್ ಆಗಿಬಿಟ್ಟಿದೆ. ಇದೆಲ್ಲ ಎತ್ತಂಗಡಿ ಮಾಡಬೇಕು.
ಫೈನಲಿ ಟೈಮ್ ಬಂದು 12:30 ಆಗಿದೆ. 12:30ಗೆ ಸ್ಯಾರಿ ಪಿನ್ ಮಾಡ್ಕೊಳ್ಳೋ ಜೊತೆಗೆ ಐರನ್ ಮಾಡ್ಕೋತಾ ಇದ್ದೀವಿ ನೋಡ್ರಿ, ನಾಳೆ ಬೆಳಗ್ಗೆ ಉಟ್ಕೊಳ್ಳೋಕೆ ಈಸಿ ಆಗಲಿ ಅಂತ. ರಾತ್ರಿ 12:30ಗೆ ನೋಡ್ರಿ, ಅಂತೂ ಇಂತೂ ಕಷ್ಟಪಟ್ಕೊಂಡು ಕೊನೆಗೂ ಸ್ಯಾರಿ ಪಿನ್ ಮಾಡಿದ್ಲತ್ತಿಗೆ, ಪಿನ್ ಮಾಡಿ ಐರನ್ ಮಾಡಿ ಅತ್ತಿಗೆ ಮಡಿಕೋತಾ ಇದ್ದಾಳೆ. ಗುಡ್ ಮಾರ್ನಿಂಗ್ ಗೈಸ್, ನಿನ್ನೆ ಬ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀವಿ ನೋಡಿ. ಬೆಳಗ್ಗೆ ಆಲ್ಮೋಸ್ಟ್ ಇವಾಗ ಒಂದು 7:30 ಅಷ್ಟೊತ್ತಾಗಿದೆ. ಸೊ ನಮ್ಮ ಮುದ್ದು ಮಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು, ಅದಕ್ಕೆ ಇಷ್ಟು ಬೆಳಗ್ಗೆ ಟಿಫನ್ ಮಾಡೋದು ಬೇಡ, ಏನಾದ್ರು ಹಾಲು ಕಾಯಿಸ್ಕೊಡಿ ಅಂತ ಅಂದ್ಲು. ಅದಕ್ಕೋಸ್ಕರ ಹಾಲು ಕಾಯಿಸ್ಕೊಡ್ತಿದ್ದೀನಿ. ಇನ್ನು ಅವ್ಳು ಬೆಡ್ ಮೇಲಿಂದ ಎದ್ದಿಲ್ಲ. ಸೊ ನಾನಿವಾಗ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಒಂದು ಸ್ವಲ್ಪ ಹಾಂ, ಸೊ ನಮ್ಮ ಮಮ್ಮಿ ವೀಡಿಯೋ ಹಾಕ್ಬಾರ್ದಂತೆ. ಬರ್ರಿ ಬರ್ರಿ, ಕಸ ಗುಡಿಸ್ಬೇಕು, ಕಸ ಗುಡಿಸ್ಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಎಲ್ಲ ನೀಟಾಗಿ ಇನ್ನೊಂದ್ಸಲ ಮನೆಯೆಲ್ಲ ಒರೆಸ್ಬೇಕು ಇವಾಗ. ನೆನ್ನೆ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಕಸ ಗುಡಿಸಿದ್ದೀನಿ, ಬಟ್ ಮೇಲ್ಗಡೆ ಹಂಗೆ ಇನ್ನೊಂದ್ಸಲ ಕಸ ಗುಡಿಸ್ಕೊಂಡು ಹಾಂ ಸಿಗ್ತೀನಿ ಬರ್ರಿ.
ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲರೂ ಖುಷಿ ಪಡಿ, ಖುಷಿ ಖುಷಿ ಪಡಿ.
ಮನೆ ಒರ್ಸೋದು ಹೆಂಗೆ ಅಂತ
ಏನೊಂದು ಗತಿ ಮಾಡ್ತಾರೆ ಇವರು. ಫಸ್ಟ್ ಟೈಮ್ ಕೆಲಸ ಮಾಡಿದ್ರೆ ಇದೇ ಥರ. ನನ್ ಗಂಡ ಅಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿ ಫುಲ್ ಎಲ್ಲ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ವಹಿಸ್ಕೊ.
ನಾನು ಇಲ್ಲಿ ಕಲ್ಸ್ಕೊಳಕ್ ಖುಷಿಲಿದ್ದೀನಿ.
ಎಲ್ಲ ಸುಳ್ಳು ಫ್ರೆಂಡ್ಸ್, ಎಲ್ಲ ಸುಳ್ಳು,
ನೀನು ಹಾಕ್ತಿದ್ಯಾ ಅಂದಿದ್ದೆ.
ಎಲ್ಲ ಸುಳ್ಳು. ನಾಳೆನಾ ನಿನ್ನೆ ಹೇಳ್ತಿದ್ದ ನಾನು ಬಿಟ್ಟು ಹೋಗ್ಬಿಡ್ತೀನಂತ. ಪಾಪ ಛೇ ನನ್ನ ಗಂಡ, ಛೇ ಪಾಪ. ಸರಿ ಫ್ರೆಂಡ್ಸ್, ಇವಾಗ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಇನ್ನೇನು ಮುದ್ದು?
ನೆಕ್ಸ್ಟ್ ಚೇರ್ ಬರುತ್ತೆ. ಹೌದಾ? ಸರಿ, ಇಲ್ಲೇ ಬಿಡು, ಇಲ್ಲೇ ಇರಲಿ.
ಇಲ್ಲಿ ಇಲ್ಲೇ ಮಾಡಿಸ್ಬಿಡಿ, ಬೇಡ.
ಎತ್ ಮಾಡ್ತಾರೆ.
ಮತ್ತೆ ಯಾರು ಮಾಡಿಸ್ಬಿಡಿ.
ಹಾಂ ಗಾಯ್ಸ್, ನೋಡ್ರಿ, ಅಂತೂ ಇಂತೂ ಫೈನಲಿ ಚೇರು ಸಹ ಬಂತು. ವೈಟ್ ಆ್ಯಂಡ್ ಬ್ಲೂ ಅಲ್ಲಿದೆ ಬಿಡು. ಅವ್ರು ಇವಾಗ ನಡ್ಕೊ ಬಂದಿದ್ ಕಣಂತ ಅವರು.
ಯಾರು? ಕೃಷ್ಣನ್ ಹೆಜ್ಜೆ ಹಾಕ್ಬಿಡು.
ಕೃಷ್ಣನ ಹೆಜ್ಜೆ ಇಲ್ಲ, ಸ್ವಲ್ಪ ನೀಟಾಗಿ ಒರೆಸ್ಬಿಡಮ್ಮ.
ತೋರಿಸಿದ್ದೆ ಬೇರೆ ಥರ, ಕೊಟ್ಟಿರೋದೇ ಬೇರೆ ಥರ. ನಾನು ಪರವಾಗಿಲ್ಲ.
ಅಯ್ಯ, ಚೆನ್ನಾಗೈತಲ್ಲ ಬಿಡು, ಇನ್ನೇನು. ಗೈಸ್, ಈಗ ಫೈನಲಿ ಅಂತೂ ಇಂತೂ ಚೇರು ಸಹ ಬಂದಾಯ್ತು, ಡೆಕೋರೇಷನ್ ಸಹ ಕಂಪ್ಲೀಟ್ ಆಯಿತು, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ನೆಕ್ಸ್ಟ್ ಬ್ಲಾಗ್ ಏನಪ್ಪ ಅಂತಂದರೆ, ಸೊ ಸೀಮಂತನ ನಾವು ಹೆಂಗೆ ಮಾಡ್ತೀವಿ ಅನ್ನೋಂಥ ಬ್ಲಾಗು. ಇಲ್ಲಿ ತನಕ ಡೆಕೋರೇಷನ್ ಕಂಪ್ಲೀಟ್ ಆಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನೆಕ್ಸ್ಟ್ ಸೀಮಂತ ವಿಡಿಯೋದಲ್ಲಿ ಸಿಗ್ತೀನಿ. ಅಂತ ತನಕ love you, take care, bye bye guys.